ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಮತ್ತು ಮೊದಲು ಹೊಳೆಗದ್ದೆಯ ಶಾಂತಿಕಾ ಪರಮೇಶ್ವರಿಯ ದಿವ್ಯ ಸನ್ನಿಧಾನಕ್ಕೆ ಇಲ್ಲಿ ಸೇರಿದ ಅಥವಾ ಮನಸ್ಸಿನಿಂದ ಇಲ್ಲಿ ಸೇರಿದ ಎಲ್ಲರೊಡಗೂಡಿ ಅನಂತಾನಂತ ಪ್ರಾಣ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಆಕೆಯ ಕರುಣೆ ನಿಮ್ಮೆಲ್ಲರನ್ನೂ ಕಾಯಲಿ, ಎಲ್ಲರನ್ನೂ ತಂಪಾಗಿರಿಸಲಿ. ಶಾಂತಿಕಾ ಸಭಾಭವನದ ಲೋಕಾರ್ಪಣೆ. ಸಭಾಭವನವನ್ನು ಪ್ರವೇಶಿಸಿ ಪೀಠದಲ್ಲಿ ಕುಳಿತು ಸಭೆಯನ್ನು ಅವಲೋಕನ ಮಾಡ್ತಾ ಇದ್ವು. ತುಂಬ ಪಂಖಗಳು ಕಂಡವು, ಸಭಾಂಗಣದ ತುಂಬ ಪಂಖಗಳು ಕಂಡವು. ಹಾಗೆ ಸುಮ್ಮನೆ ಲೆಕ್ಕ ಮಾಡಿದ್ವು ಎಷ್ಟಿದೆ ಅಂತ. 36 ಪಂಖಗಳಿದ್ವು, ಸರಿಯಾಗಿ 36 ಪಂಖಗಳಿದ್ವು. ಎಲ್ಲಿಂದ ಎಲ್ಲಿಗೆ ಹೋದರೂ 36ಕ್ಕೂ ನಮಗೊಂದು ಸಂಬಂಧ ಏರ್ಪಡ್ತದೆ ತಾನೇ ತಾನಾಗಿ, ಅಥವಾ 36ಕ್ಕೂ ನಿಮಗೂ ಒಂದು ಸಂಬಂಧ ಏರ್ಪಡ್ತಾ ಇರ್ತದೆ ಯಾವಾಗಲೂ. ನಿಮ್ಮನ್ನು ತಂಪು ಮಾಡಲಿಕ್ಕೆ 36 ಇರುವಂಥದ್ದು. ನಿಮ್ಮೆಲ್ಲರ ಬದುಕಿನ ಧಗೆಯನ್ನು ನಿವಾರಣೆ ಮಾಡೋದಕ್ಕೆ, ಮನಸ್ಸಿನ ಆ ಒಂದು ಬೇಗ ಇರ್ತದಲ್ಲ ಅದನ್ನು ನಿವಾರಣೆ ಮಾಡಲಿಕ್ಕೆ 36 ಇರ್ತಕ್ಕಂಥದ್ದು ಎಂಬುದಾಗಿ ನಾವು ಅದನ್ನ ಭಾವಿಸ್ತಾ ಇದ್ವು. ನೋಡಿ, ಪ್ರತಿಯೊಂದು ಜೀವದ ತಲೆಯ ಮೇಲೆ ಚಕ್ರ ಸುತ್ತುತ್ತಾ ಇರ್ತದೆ.
ಎರಡು ಬಗೆಯಲ್ಲಿ ನಾವು ಅದನ್ನು ನಿರೂಪಣೆ ಮಾಡಬಹುದು. ಒಂದು, ಯಾರು ದೇವಭಕ್ತನಲ್ಲವೋ ಧರ್ಮನಿಷ್ಠನಲ್ಲವೋ ಅವನ ತಲೆಯ ಮೇಲೆ ಕಾಲಚಕ್ರ ಸುತ್ತುತ್ತಾ ಇರ್ತದೆ. ಯಾವಾಗ ಮುಗಿಬೀಳಲಿ, ಯಾವಾಗ ನುಂಗಿ ನೀರು ಕುಡಿಯಲಿ ಎಂಬ ಹಾಗೆ ಅದು ಕಾಯ್ತಾ ಇರ್ತದೆ. ತಲೆಯ ಮೇಲೆ ಕತ್ತಿ ನೇತು ಬಿದ್ದಂತೆ ಹಾಗೆ ಚಕ್ರ ಸುತ್ತುವುದು ಕೂಡ ಉಂಟು. ಯಾರು ಧರ್ಮನಿಷ್ಠರೋ, ಯಾರು ಗುರುನಿಷ್ಠರೋ, ಯಾರು ದೇವಿಗೆ ಪ್ರಿಯ ಭಕ್ತರೋ ಅಂಥವರ ತಲೆಯ ಮೇಲೆ ಕರುಣಾಚಕ್ರ ಸುತ್ತುತ್ತಾ ಇರ್ತದೆ. ಅದು ಕಾಲಚಕ್ರ, ಇದು ಕರುಣಾಚಕ್ರ. ಇದು ಕರುಣಾಚಕ್ರ ಯಾಕೆ ಸುತ್ತದೆ ಅಂದ್ರೆ ಅದೇ ನಮ್ಮನ್ನು ತಂಪು ಮಾಡಲಿಕ್ಕೆ, ನಮ್ಮ ಬದುಕಿನ ಧಗೆಯನ್ನು ದೂರ ಮಾಡುವ ಸಲುವಾಗಿ. ಈ ಪಂಖ ಯಾವ ಯಾವ ಸಲುವಾಗಿ ಇದೆಯೋ ಅದೇ ಸಲುವಾಗಿ. ಪಂಖ ತುಂಬಾ ತಾತ್ಕಾಲಿಕ, ತುಂಬಾ ತಾತ್ಕಾಲಿಕ. ಅದು ಕೂಡ ಪೂರ್ತಿಯಾಗಿ ನಮ್ಮ ಧಗೆ ನಿವಾರಣೆ ಮಾಡ್ತದೆ ಅಂತ ಏನಿಲ್ಲ. ಆದ್ರೆ ಶಾಂತಿಕಾ ಪರಮೇಶ್ವರಿಯ ಕರುಣಾಚಕ್ರ ನಮ್ಮ ಬದುಕಿನ ಧಗೆಯನ್ನು ಶಾಶ್ವತವಾಗಿ ದೂರ ಮಾಡ್ತದೆ. ನಮ್ಮ ಮೇಲೆ ಯಾವ್ಯಾವುದೋ ಗಾಳಿ ಬೀಸ್ತಾ ಇದೆ, ಅಮ್ಮನವರು ಗಾಳಿ ಬೀಸ್ಬೇಕಲ್ಲ, ಧರ್ಮದ ಗಾಳಿ ಬೀಸ್ಬೇಕು ನಮ್ಮ ಮೇಲೆ, ಭಕ್ತಿಯ ಗಾಳಿ ಬೀಸ್ಬೇಕು. ಆಗ ನಮ್ಮ ಜೀವ ತಂಪಾಗಲಿಕ್ಕೆ ಸಾಧ್ಯ ಇದೆ ಎಂಬುದನ್ನು ನಾವು ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ತಾ ಇದ್ವಿ. ಒಂದು ದೃಷ್ಟಿಯಿಂದ ಈ ಸಭಾಂಗಣವನ್ನ ನೀವು ಕಾರುಣ್ಯ ಸಭಾಂಗಣ ಅಂತ ಕೂಡ ಕರಿಬೋದು. ಯಾಕೆಂದ್ರೆ ಮೆಟ್ಟಿಲು ಇಲ್ಲದೆ ಇರುವಂತ ಸಭಾಂಗಣ ಇದು. ಇದ್ರ ವೈಶಿಷ್ಟ್ಯ ಏನಂದ್ರೆ ಮೆಟ್ಟಿಲ ಇಲ್ಲದೆ ಇರತಕ್ಕಂಥ ಒಂದು ಸಭಾಂಗಣ. ಎರಡು ವರ್ಗ ಇದೆ ಅಸಹಾಯಕರು. ಒಂದು ಹಸುಗೂಸುಗಳು, ಚಿಕ್ಕ ವಯಸ್ಸಿನ ಶಿಶುಗಳು, ಇನ್ನು ವಯಸ್ಸಾದವರು. ಈ ಹಸುಗೂಸುಗಳ ಬಗ್ಗೆ ಲಕ್ಷ್ಯ ಜಾಸ್ತಿ ಇರ್ತದೆ, ಕಾಳಜಿ ಜಾಸ್ತಿ ಇರ್ತದೆ, ತುಂಬಾ ಆರೈಕೆ ಮಾಡ್ತೇವೆ ನಾವು ಅದನ್ನ. ಆದ್ರೆ ವಯಸ್ಸಾದವರನ್ನ ಎಷ್ಟೋ ಬಾರಿ ಉಪೇಕ್ಷೆ ಮಾಡ್ತೇವೆ. ಯಾರು ಜೀವನದ ಸಂಧಿಯಲ್ಲಿರ್ತಾರೋ ಅವರನ್ನ ಅವರಿಂದಲೇ ಎಲ್ಲವನ್ನು ಪಡ್ಕೊಂಡವರು ಕೂಡ ಉಪೇಕ್ಷೆ ಮಾಡ್ತಾರೆ. ಅದಾಗಬಾರ್ದು. ಅದು ನೀವೊಂದು ಕಟ್ಟಡ ಕಟ್ಟುವಾಗ ಎಲ್ಲಿಯಾರು ವಯಸ್ಸಾದವ್ರನ್ನ ಮನಸ್ಸಲ್ಲಿ ಇಟ್ಕೊಂಡಿರ್ತೀರಾ? ಇಲ್ಲ, ಲೆಕ್ಕಕ್ಕೆ ಬರೋದಿಲ್ಲ. ಆದ್ರೆ ಈ ಸಭಾಂಗಣ ಹೇಗಿದೆ ಅಂದ್ರೆ ಮುಪ್ಪಿನ ಮುದುಕರು ಕೂಡ ಸುಖವಾಗಿ ಒಳಗೆ ಬರ್ಬೋದು ಮತ್ತು ಹೊರಗೆ ಹೋಗ್ಬೋದು, ಮೆಟ್ಟಿಲುಗಳಿಲ್ಲ ಮಧ್ಯದಲ್ಲಿ ಎನ್ನುವಂಥದ್ದು. ನಾವು ಬಹುಶಃ ಇಂದಿನವರೆಗೆ ಇಂಥದ್ದೊಂದು ಸಭಾಂಗಣ ನೋಡಿದ ನೆನಪು ಕಾಣೋದಿಲ್ಲ ನಮಗೆ. ಎಷ್ಟು ಸಾವಿರ ಸಭಾಂಗಣ ನೋಡಿರ್ಬೋದು ನಾವು, ದಿನ ಬೆಳಗಾರ ಒಂದು ಸಭಾಂಗಣ ಪ್ರವೇಶ ಮಾಡ್ತಾ ಇರ್ತೇನೆ. ಆದ್ರೆ ಈ ಮೆಟ್ಟಿಲೇ ಇಲ್ಲದೆ ಇರ್ತಕ್ಕಂಥ ಸಭಾಂಗಣ ನಾವು ನೋಡಿದ ನೆನಪು ನಮಗೆ ಕಾಣಿಸೋದಿಲ್ಲ. ಹಾಗಾಗಿ ಒಂದು ಕನಿಕರ, ಒಂದು ಕಾಳಜಿ ಅದಿರ್ತಕ್ಕಂಥ ಸಭಾಂಗಣವನ್ನ ತಾಯಿಯ ಸನ್ನಿಧಿಯಲ್ಲಿ ನಿರ್ಮಾಣ ಮಾಡಿದ್ದೀರಿ ನೀವು. ಶಾಂತಿಕಾ ಪರಮೇಶ್ವರಿ ಅಂದ್ರೆ ಹಾಗೆ, ದೇವಿ ಅಂದ್ರೆ ಹಾಗೆ, ಆಕೆಗೆ ಅಸೀಮ ಕಾರುಣ್ಯ.
ಇನ್ನಿಲ್ಲದ ಕರುಣೆ ಆಕೆಗೆ ಇರ್ತಕ್ಕಂಥದ್ದು. ಆಕೆಗೆ ಕೊಟ್ಟಿದ್ದೇ ಸಾಕಾಗೋದಿಲ್ವಂತೆ. ಕೊಲ್ಲಾಪುರದ ಮಹಾಲಕ್ಷ್ಮಿಯ ಸ್ತೋತ್ರವೊಂದನ್ನ ನಾವು ನೆನಪು ಮಾಡ್ಕೊಳ್ತಾ ಇರ್ತೇವೆ ಯಾವಾಗಲೂ. ಭಕ್ತನೊಬ್ಬ ತಾಯಿಯನ್ನು ಸ್ತೋತ್ರ ಮಾಡ್ತಾನೆ, ಸಂಸ್ಕೃತದಲ್ಲಿದೆ ಅದು. ಅದರ ಭಾವ ಹೀಗಿದೆ. ಸ್ವಲ್ಪ ಕೊಲ್ಲಾಪುರದ ಮಹಾಲಕ್ಷ್ಮಿ ಒಂಚೂರು ತಲೆ ತಗ್ಗಿಸಿ ನಿಂತಿದ್ದಾರೆ. ತಲೆ ಮೇಲೆತ್ತಿ ನಿಂತಿರುವ, ಮುಖ ಮೇಲೆತ್ತಿ ನಿಂತಿರುವ ಮೂರ್ತಿ ಅಲ್ಲ, ಒಂಚೂರು ತಲೆ ತಗ್ಗಿಸಿದ ಮೂರ್ತಿ ಇದು. ಯಾಕೆ ತಲೆ ತಗ್ಗಿಸಿದೆ ಅಂದ್ರೆ, ಯಾರೋ ಒಬ್ಬ ಭಕ್ತ ಬಂದು ಕೈ ಮುಗಿದಿದ್ದಾನೆ. ಕೈ ಮುಗಿದಷ್ಟಕ್ಕೆ ಅವನಿಗೆ ಈ ಲೋಕದ ಎಲ್ಲ ಸುಖವನ್ನು ಕೊಟ್ಟು, ಮುಕ್ತಿಯನ್ನು ಕೊಟ್ಟು, ಆಮೇಲೆ ಅವನಿಗೆ ಏನೂ ಕೊಟ್ಟಂತೆ ಆಗಲಿಲ್ಲ ಅಂತ ತಲೆ ತಗ್ಸಿದ್ಲಂತೆ ದೇವಿ. ಕಸ್ಮೈಚಿದ್ ಅಂಜಲಿ ಭರಂ ವಹತೆ ಯುತಿಯೇರಿಯ, ಕೇವಲ ಒಂದು ಕೈ ಮುಗಿದಿದ್ದಕ್ಕೆ ಆತನಿಗೆ ಎಲ್ಲವನ್ನು ಇಲ್ಲಿ ಮತ್ತು ಅಲ್ಲಿ ಎಲ್ಲವನ್ನು ಕೊಟ್ಟು, ಕೊಟ್ಟಿದ್ದು ಸಾಲದು ಎಂಬಂತೆ ಆಕೆ ತಲೆ ತಗ್ಗಿಸ್ತಾಳೆ. ಇಷ್ಟು ದೊಡ್ಡ ಕರುಣೆ ತಾಯಿಯದ್ದಿರ್ತಕ್ಕಂಥದ್ದು. ಅವಳ ಕೃಪಾಶೀರ್ವಾದ ಪಾತ್ರರು ನಾವೆಲ್ಲ, ಧನ್ಯತೆ ಇದು ಎಂಬುದಾಗಿ ನಾವು ಭಾವಿಸ್ತೇವೆ. ಮತ್ತೆ ಈ ಸಭಾಂಗಣಕ್ಕೊಂದು ಮಹತ್ವ ಇದೆ. ಸಭಾಂಗಣ ಅಂದ್ರೆ ಏನು? ಬಹಳ ಮಂದಿ ಕೂಡ್ಲಿಕ್ಕೆ ಸಾಧ್ಯ, ಅದಕ್ಕೆ ಸಭಾಂಗಣ ಅಂತ ಹೆಸರು. ನಮ್ಮ ಹೃದಯವೂ ಕೂಡ ಹಾಗಾಗ್ಬೇಕು, ಬಹಳ ಮಂದಿಗೆ ಸ್ಥಳ ಬೇಕು. ಈಗ ಇರೋದಿಲ್ಲ ಅಲ್ಲಿ. ಸಾಮಾನ್ಯವಾಗಿ ನಾನು ಅದು ಒಂದೇ ಸಭಾಂಗಣದಲ್ಲಿ ಇರುವಂಥ ನಮ್ಮ ಹೃದಯದ ಒಂದು ಸಭಾಂಗಣದಲ್ಲಿ ಅದು ಎಷ್ಟು ಚಿಕ್ಕದು ಅಂದ್ರೆ, ಎಷ್ಟು ಸಂಕುಚಿತ ಅಂದ್ರೆ ಇನ್ನೊಬ್ಬರಿಗೆ ಜಾಗ ಇಲ್ಲ. ನಾನು ಎನ್ನುವಲ್ಲಿಗೆ ಮುಗೀತು ಅಂತ. ಹೆಚ್ಚು ಅಂದ್ರೆ ನನ್ನ ಹೆಂಡತಿ ಮಕ್ಕಳು, ಅದು ನನ್ನ ನಂತರ ಬರ್ತಾರೆ ಅವರು. ತುಂಬಾ ಸೀಮಿತ ಅಂತ. ಎಲ್ಲಿಂದ ಎಲ್ಲಿಗೆ ಹೋದ್ರೂ ಕೂಡ ಸ್ವಾರ್ಥಪೂರಿತರಾಗಿ ನಾವು ಯೋಚನೆ ಮಾಡ್ತೇವೆ. ನಾನು, ನನ್ನ ಕುಟುಂಬ, ಅಥವಾ ಪ್ರತಿಯೊಂದಕ್ಕೂ ಕೂಡ ನನ್ನ ನನ್ನ ನಾನು ನಾನು ಎಂಬಾಗಿ ಬರ್ತದೆ ನಮ್ಮದು ಅಂತ. ಆದ್ರೆ ರಾಮನನ್ನು ನೋಡಿದ್ರೆ ಎಲ್ಲರನ್ನೂ ಪ್ರೀತಿಯಿಂದ ನೋಡಿದ್ದು ಕಾಣ್ತದೆ. ಈಗ ಒಬ್ಬ ಗುಹ, ಅವನೇನು ರಾಮನ ಜಾತಿಯಲ್ಲ. ಒಬ್ಬ ಜಟಾಯು ಮನುಷ್ಯ ಜಾತಿಯಲ್ಲ. ಒಬ್ಬ ವಿಭೀಷಣ ಲೋಕವು ದೂರ ಮಾಡುವಂತ ರಾಕ್ಷಸ ವರ್ಗಕ್ಕೆ ಸೇರಿರ್ತಕ್ಕಂಥವನು. ಆದ್ರೆ ರಾಮನ ಕರುಣೆಯ ಕಣ್ಣಿಗೆ ಇವರೆಲ್ಲರೂ ಕೂಡ ಪಾತ್ರರು. ಇವರೆಲ್ಲರಿಗೂ ಅವಕಾಶ ಇದೆ ಅಲ್ಲಿ ಅಂಥದ್ದು. ಹಾಗಾಗಿ ನಾವು ಕೂಡ ನಮ್ಮ ಹೃದಯವನ್ನು ವಿಶಾಲ ಮಾಡಬೇಕು. ಊರಿನಲ್ಲಿ ವಿಶಾಲವಾದ ಸಭಾಂಗಣ ಯಾಕೆ ಕಟ್ಟಬೇಕು ಅಂದ್ರೆ, ನಮ್ಮ ಮನೆಯಲ್ಲೆಲ್ಲ ಮನದಲ್ಲಿ ದೊಡ್ಡ ಸಭಾಂಗಣ, ಅಲ್ಲಿ ಎಲ್ಲರಿಗೂ ಅವಕಾಶ ಇದೆ, ಎಲ್ಲರ ಮೇಲೂ ಪ್ರೀತಿ ಇದೆ, ಎಲ್ಲರ ಮೇಲೆಯೂ ಕೂಡ ವಾತ್ಸಲ್ಯ ಇದೆ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತೇವೆ ಎನ್ನುವ ಹಾಗೆ ನಮ್ಮ ಮನಸ್ಸು ಇರಬೇಕು ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗಾಗಿ ಅದನ್ನು ನಾವು ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ತೇವೆ. ಕೇವಲ 10 ತಿಂಗಳಿನಲ್ಲಿ ದೊಡ್ಡ ಕಾರ್ಯವನ್ನು ಮಾಡಿದ್ದೀರಿ, ತುಂಬಾ ಚಂದದ ಸಭಾಂಗಣವನ್ನು ಕಟ್ಟಿದ್ದೀರಿ. ಒಂದಲ್ಲ ಮೂರು, ಒಂದು ಸಭೆಗೆ ಎರಡು ಊಟಕ್ಕೆ, ಅದು ಕೂಡ ಮೇಲೆ ಹತ್ತಬೇಕಾದ ಪ್ರಮೇಯ ಇಲ್ಲವಂತೆ, ಅದಕ್ಕೂ ಕೂಡ ಅಕ್ಕಪಕ್ಕದಲ್ಲಿ ಇದೆ ಎಂಬುದಾಗಿ ನಾವು ಕೇಳಿದ್ವು. ಹಾಗಾಗಿ ಬಹಳ ನಿಮ್ಮ ಅದರ ಮೇಲೆ ಒಂದು ಕರುಣಾದೃಷ್ಟಿ ಬೀರೇ ಇದನ್ನು ಕಟ್ಟಲಾಗಿದೆ. ಯಾಕಂದ್ರೆ ನಿಮ್ಗೆ ಈಗ ಊರಿನಲ್ಲಿ ವಯಸ್ಸಾದವರೇ ಹೆಚ್ಚು. ಕಾಲ ಹೇಗೆ ಬಂದಿದೆ ಅಂದ್ರೆ, ಮಕ್ಕಳೇ ಕಡಿಮೆ ಇರುವ ಮಕ್ಕಳು ಒಂದು ಚೂರು ದೊಡ್ಡ ತರಗತಿಗೆ ಹೋದ ಕೂಡ ದೊಡ್ಡವರಿಗೆ ಹೋಗ್ಬಿಡ್ತಾರೆ. ಸಣ್ಣ ತರಗತಿಗೂ ನಮ್ಮ ಈಗಿನ ಕಾಲ ಹೇಗೆ ಬಂದಿದೆ ಅಂದ್ರೆ, ಸಣ್ಣ ತರಗತಿಗಳು ಕೂಡ ಹಳ್ಳಿ ಶಾಲೆಗೆ ಅಲ್ಲಿ ಓದಿಸ್ಲಿಕ್ಕೆ ತಯಾರಿಲ್ಲ ಅಂತ, ಪೇಟೆ ಶಾಲೆ ಬೇಕು ಅಂತ, ಕಾನ್ವೆಂಟ್ ಬೇಕು ಎನ್ನುವಂಥ ಒಂದು ವಾತಾವರಣ. ಇನ್ನು ದೊಡ್ಡ ದೊಡ್ಡ ತರಗತಿಗೆ ಹೋದ್ರಂತೂ ಕೇಳುವ ಕೆಲಸವೇ ಇಲ್ಲ. ಆಮೇಲೆ ವಿದೇಶ ಮತ್ತೊಂದು ಹೀಗೆ ದೂರ ದೂರ ಹೋಗ್ಬಿಡ್ತಾರೆ ಅಂತ. ಹಳ್ಳಿಯಲ್ಲಿ ಉಳಿಯೋರು ವೃದ್ಧರು, ಅದು ಕೂಡ ಎಲ್ಲ ವೃದ್ಧರು ಇಲ್ಲಿದ್ದಾರೆ ಅಂತಿಲ್ಲ ಅಂತ. ಹಳ್ಳಿಗಳು ಖಾಲಿ ಆಗ್ತಾ ಇದ್ದಾವೆ ಅನ್ನುವಂಥ ಕಾಲ ಬಂದಿದೆ ಅಲ್ಲಿ ಅಂತ. ಸಭಾಂಗಣದ ಅರ್ಥ ಏನು ಅಂದ್ರೆ, ಊರಿನಲ್ಲಿ ಉಳೀರಿ ಜನರಲ್ಲ ಅಂತ. ಇಲ್ಲಿರ ಸಭಾಂಗಣ ಯಾಕೆ ಕಟ್ಟಬೇಕು? ಎಲ್ಲ ಪೇಟೆ ಸೇರೋದಾದ್ರೆ ಊರಿನಲ್ಲಿ ಸಭಾಂಗಣ ಯಾಕೆ ಹೇಳಿ? ಅಲ್ಲಿ ಹೋಗಿ ಕಳೆದು ಹೋಗುವಂಥದ್ದು. ಈಗ ಬೆಂಗಳೂರಿಗೋ ಮುಂಬೈಗೋ ವಿದೇಶಕ್ಕೋ ಹೋಗಿ ನಾವೇನಾಗ್ತೇವೆ ಅಂದ್ರೆ, ಒಂದು ಸಮಾಜವಾಗಿ ನಾವು ಕಳೆದು ಹೋಗ್ತೇವೆ. ಬೆಂಗಳೂರಿನಲ್ಲಿ ಯಾರು ನಿಮ್ಮನ್ನು ಕೇಳ್ತಾರೆ? ಲಕ್ಷಾಂತರ ಜನ ಇರ್ತಕ್ಕಂಥ ಜಾಗ ಅದು. ಒಂದು ಸ್ವತಂತ್ರ ಅಸ್ತಿತ್ವ ಇದೆಯಾ ಅಂದ್ರೆ ಏನೇನೂ ಇಲ್ಲ. ನಿಮ್ಮ ಮಕ್ಕಳು ಯಾವ ವಾತಾವರಣದಲ್ಲಿ ಬೆಳೀತಾರೆ ಅಂದ್ರೆ ಯಾವುದೋ ವಾತಾವರಣದಲ್ಲಿ ಬೆಳೀತಾರೆ, ಅದನ್ನು ಎಣಿಸೋದೇ ಇಲ್ಲ ಅಂತ, ಅದರ ಅಡ್ಡ ಪರಿಣಾಮಗಳನ್ನ ಆಲೋಚನೆ ಮಾಡುವುದೇ ಇಲ್ಲ ಅಂತ. ಒಂದು ಕುರಿಯ ಹಿಂದೆ 100 ಕುರಿಗಳು ಹೋದ ಹಾಗೆ ಪೇಟೆಗೆ ಹೋಗ್ತಾ ಇರೋದು ಎಲ್ಲರೂ ಎನ್ನುವಂಥ ವಾತಾವರಣ ಬಂದಿದೆ ಅಂತ. ಸರಿಯಾಗಿ ಲಾಭ ನಷ್ಟಗಳನ್ನ ಲೆಕ್ಕ ಹಾಕಿದ್ರೆ ಇಲ್ಲಿ ತುಂಬಾ ಲಾಭ ಇದೆ, ಊರಿನಲ್ಲಿ ತುಂಬಾ ಲಾಭ ಇದೆ. ನಾವು ಯಾವಾಗಲೂ ಹೇಳ್ತೇವೆ, ಮತ್ತೊಮ್ಮೆ ಹೇಳ್ತೇವೆ, ಇಲ್ಲಿ ದೊಡ್ಡ ಲಾಭ ಏನಂದ್ರೆ ಇಲ್ಲಿ ಶುದ್ಧ ಗಾಳಿ ಸಿಗ್ತದೆ. ಹಳ್ಳಿಯಲ್ಲಿ ಶುದ್ಧ ಗಾಳಿ ಸಿಗ್ತದೆ. ಉಸಿರಾಡಬೇಕು ಬೇಡ, ನಮ್ಮ ಉಸಿರಿನ ಬಗ್ಗೆ ನಮಗೆ ಕಾಳಜಿ ಬೇಕೋ ಬೇಡ ಅಂತ. ದೂರ ಹೋಗೋರಿಗೆ ಅಂತ ಆಲೋಚನೆಗಳು ಇರೋದಿಲ್ಲ. ಕೇವಲ ಹಣ ಒಂದೇ ಕಾಣ್ತಾ ಇರ್ತದೆ, ಸ್ಥಾನಮಾನಗಳು ಕಾಣ್ತವೆ. ಸ್ಥಾನಮಾನಗಳು ಊರಿನಲ್ಲಿ ಕೂಡ ಇದ್ದಾವೆ, ಇಲ್ಲದೆ ಏನಿಲ್ಲ. ಹಾಗಾಗಿ ಮತ್ತೆ ಮತ್ತೆ ಅದೇ ಕರೆ ಕೊಡ್ತೇವೆ, ನೀವು ಊರಿನಲ್ಲಿ ಉಳ್ಕೊಳ್ಳಿ, ಅಥವಾ ಕಾರಣಾಂತರದಿಂದ ದೂರ ಹೋದ್ರೂ ಕೂಡ ಮರಳಿ ಊರಿಗೆ ಬನ್ನಿ. ಒಂದು 10 ವರ್ಷ ದುಡೀರಿ, 15 ವರ್ಷ ದುಡೀರಿ, ಸಂಪಾದನೆ ಮಾಡಿ, ಸಂಗ್ರಹ ಮಾಡಿ, ಹಣ ತಗೊಂಡು ಊರಿಗೆ ಬನ್ನಿ. ಮತ್ತೆ ಇಲ್ಲಿ ನೆಮ್ಮದಿಯಲ್ಲಿ ಜೀವನ ಮಾಡಿ. ಹಳ್ಳಿಗಳು ಶೂನ್ಯ ಆಗ್ಬಾರ್ದು, ಪರಂಪರೆಗಳು ಮುಚ್ಚಿ ಹೋಗ್ಬಾರ್ದು. ಒಂದೊಂದು ಪರಂಪರೆಗಳು ಅಲ್ಲಲ್ಲಿಗೆ ನಿಂತು ಹೋಗ್ಬಿಡ್ತವೆ ಅಂತ, ಹಾಗಾಗ್ಬಾರ್ದು. ಹಾಗಾಗಿ ಸಭಾಂಗಣದ ತಾತ್ಪರ್ಯ ಏನಂದ್ರೆ, ಊರಿನವರು ಊರಿನಲ್ಲೇ ಇರಬೇಕು, ಹೊರಗೆ ಹೋದವರು ಕೂಡ ಊರಿಗೆ ಮರಳಿ ಬರಬೇಕು ಎನ್ನುವುದೇ ಈ ಸಭಾಂಗಣದ ಮುಖ್ಯ ಸಂದೇಶ ಎಂಬುದಾಗಿ ನಾವು ಭಾವಿಸುವಂಥದ್ದು. ಇನ್ನು ನಿನ್ನೆ ಬರಬೇಕಾಗಿತ್ತು, ನಿನ್ನೆ ಈ ಕಾರ್ಯಕ್ರಮ ಆಗ್ಬೇಕಾಗಿತ್ತು, ಭಾನುವಾರ ಈ ಕಾರ್ಯಕ್ರಮ ಆಗ್ಬೇಕಾಗಿತ್ತು, ಇವತ್ತಾಗ್ತಾ ಇದೆ. ಸೋಮವಾರ ಅಲ್ಲ ಇವತ್ತು, ಸೋಮವಾರ ಇವತ್ತು ಈ ಕಾರ್ಯಕ್ರಮ ಆಗ್ತಾ ಇದೆ.
ಅದೊಂದು ಸಂಸ್ಕೃತದಲ್ಲಿ ಒಂದು ಮಾತಿದೆ, ಶಿಷ್ಟಾಗಮನೆ ಅನಧ್ಯಾಯ ಅಂತ ಒಂದು ಮಾತಿದೆ. ಹಾಗಂದ್ರೆ ಏನಂದ್ರೆ, ಈ ಗುರುಕುಲದಲ್ಲಿ ಗುರುಗಳು ಶಿಷ್ಯರಿಗೆ ಪಾಠ ಮಾಡ್ತಾ ಇರ್ತಾರೆ, ಅಧ್ಯಾಪನ ಮಾಡ್ತಾ ಇರ್ತಾರಲ್ವಾ. ಅಕಸ್ಮಾತ್ ಯಾರೋ ಹಿರಿಯರು ಬಂದ್ರು, ದೊಡ್ಡವರು ಬಂದ್ರು ಅಂದ್ರೆ ಅವತ್ತು ಅನಧ್ಯಯನ, ರಜೆ ಅವತ್ತು. ಅವತ್ತಿನ ಪಾಠ ಮರುದಿನಕ್ಕೆ ಹೋಗ್ತದೆ. ಯಾಕೆಂದ್ರೆ ಯಾರು ತಿಳಿದವರು ಹಿರಿಯರು ಬಂದಾಗ ಅವ್ರನ್ನ ಬದಿಗೆ ಕೂರಿಸಿ ನಾವು ನಮ್ಮ ಕೆಲಸ ಮಾಡ್ತಾ ಇರೋಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರ ಕಡೆ ಗಮನ ಕೊಡ್ಬೇಕಾಗ್ತದೆ ನೋಡಿ ಅಂತ. ಅದು ನಮ್ಮಲ್ಲಿಗೆ ಅವ್ರು ಬಂದಾಗ. ಹಾಗಾಗಿ ಪಾಠ ಇಲ್ಲದೆ ಹೋಗೋದಿಲ್ಲ, ಇವತ್ತಿನ ಪಾಠ ನಾಳೆ ಹೋಗ್ತದೆ. ಇಲ್ಲಿ ಆಗಿದ್ದದು ಶಿಷ್ಟಾಗಮನೆ ಅನಧ್ಯಾಯ ಅಂತ. ಕಾಂಚಿ ಕಾಮಕೋಟಿ ಪೀಠಾಧೀಶ್ವರರು ನಮ್ಮಲ್ಲಿಗೆ ಬಂದಾಗ ನಾವು ಅಲ್ಲಿಗೆ ಹೋಗಬೇಕಾಗಿದ್ದು ಅನಿವಾರ್ಯ ಆಯಿತು. ಅವರೇ ಸ್ವಯಂಇಚ್ಛೆಯಿಂದ ಬಂದಿರುವಂಥದ್ದು. ನಮ್ಮಲ್ಲಿ ಅಂದ್ರೆ ಪೀಠಾಧಿಪತಿಗಳಲ್ಲಿ ಅದೆಲ್ಲ ತುಂಬಾ ನಡೀತದೆ, ನಿಮಗೆಲ್ಲ ಗೊತ್ತಿದೆ. ಕರೆದ್ರೋ ಇಲ್ವೋ, ಸರಿಯಾಗಿ ಕರೆದ್ರೋ ಇಲ್ವೋ, ಇಂಥದ್ದೆಲ್ಲ ನಡೀತಾ ಇರ್ತದೆ ಅಂತ. ಆದ್ರೆ ಅದೆಲ್ಲ ಪಕ್ಕಕ್ಕಿಟ್ಟು ಹತ್ತಿರ ಬಂದಿದ್ದೇನೆ, ರಾಮಚಂದ್ರಾಪುರ ಮಠಕ್ಕೆ ಹೋಗ್ಬೇಕು. ರಾಮಚಂದ್ರಾಪುರ ಮಠದ ಕೇಂದ್ರ ದೂರ ಇದೆ, ನಮ್ಮ ಅಶೋಕೆ ದೂರ ಇದೆ. ಅವ್ರು ಇರುವಲ್ಲಿಗೆ ಹತ್ತಿರ ಇರುವಂಥದ್ದು ತೀರ್ಥಹಳ್ಳಿ ಮಠ. ಅವರಿಗೆ ನೆನಪಿತ್ತು, 30 ವರ್ಷದ ಹಿಂದೆ ತೀರ್ಥಹಳ್ಳಿ ಮಠಕ್ಕೆ ಅವ್ರು ಬಂದಿದ್ರು. ಹಾಗಾಗಿ ರಾಮಚಂದ್ರಾಪುರ ಮಠದ ಶಾಖೆ ಇಲ್ಲಿದೆ, ಇಲ್ಲಿಗೆ ಬರ್ತೇನೆ ಅಂತ ಅವ್ರು ಹೇಳ್ ಕಳಿಸಿದಾಗ ಇಲ್ಲ ಬರಬೇಡಿ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವ್ರು ಬರುವಾಗ ಅವ್ರು ಬರ್ತಾರೆ ಮಾತ್ರ ಅಲ್ಲ, ಕಾಂಚಿಯ ಕಾಮಾಕ್ಷಿ ಬರ್ತಾಳೆ ಮಠಕ್ಕೆ, ನಾವು ಅದನ್ನು ಗಮನಿಸ್ಬೇಕು ಅಂತ. ಚಂದ್ರಮೌಳೀಶ್ವರ ಬರ್ತಾನೆ ಮಠಕ್ಕೆ, ನಾವು ಅದನ್ನು ಬರಮಾಡ್ಕೊಳ್ಬೇಕಾಗಿರುವಂಥದ್ದು ಕರ್ತವ್ಯ ಅಂತ. ಹಾಗಾಗಿ ಅದು ಇದೇ ದಿನಕ್ಕೆ ಸೇರಿ ಬಂತದ್ದು, ಇದೇ ಸಂದರ್ಭಕ್ಕೆ ಅದು ಸೇರಿ ಬಂತು. ಅಪರೂಪದ, ತುಂಬಾ ಅಪರೂಪದ ಒಂದು ಕಾರ್ಯಕ್ರಮ, ತುಂಬಾ ಅಪರೂಪದ ಒಂದು ವಾತಾವರಣ. ಕಾರ್ಯಕ್ರಮಕ್ಕಿಂತ ಹೆಚ್ಚು ಅವರ ಆಗಮನ, ಆ ಪೂಜೆ, ಆ ಸಮಾಲೋಚನೆಗಳು, ಅದರ ದೂರಗಾಮಿ ಪರಿಣಾಮಗಳು, ಇಡೀ ಸಮಾಜಕ್ಕೆ ಒಳ್ಳೆಯದಾಗುವಂಥದ್ದು, ಇಡೀ ಸಮಾಜಕ್ಕೆ ಒಳ್ಳೆಯದಾಗ್ತಕ್ಕಂಥ ದೂರಗಾಮಿ ಪರಿಣಾಮಗಳುಳ್ಳಂಥ ಚಿಂತನೆಗಳು, ಇದೆಲ್ಲವೂ ನಡೆಯುವಾಗ ಅಲ್ಲಿಗೆ ಹೋಗಬೇಕಾದ ಪ್ರಮೇಯ ಬಂತು. ಅವ್ರನ್ನ ಕಳುಹಿಸಿಕೊಟ್ಟು ಈ ಕಡೆ ಬರ್ತೇವೆ ಅಂತ ಹೇಳಿದ್ವು. ಆ ಮಾತಿನ ಪ್ರಕಾರ ನಾವು ಇಲ್ಲಿಗೆ ಬಂದಿದ್ದೇವೆ. ವಾರದ ದೃಷ್ಟಿಯಿಂದ ಸೋಮವಾರ ಅಮ್ಮನವರಿಗೆ ಹತ್ರ ತುಂಬಾ, ಯಾಕೆಂದ್ರೆ ನೀವು ಮಂಗಳವಾರ ಶುಕ್ರವಾರ ಅಂತ ಹೇಳ್ತೀರಿ, ಅಲ್ಲ ಅಂತಲ್ಲ, ಮಂಗಳವಾರ ಶುಕ್ರವಾರ. ಸೋಮವಾರ ಅದು ಚಂದ್ರನ ವಾರ. ಅದು ನಮ್ಮ ಜ್ಯೋತಿಷದಲ್ಲಿ ಚಂದ್ರಗ್ರಹ ದೇವಿಯನ್ನು ಸೂಚನೆ ಮಾಡ್ತಾನೆ, ತಾಯಿಯನ್ನ ಸೂಚನೆ ಮಾಡ್ತಾನೆ. ಸೂರ್ಯಗ್ರಹ ಶಿವನನ್ನು ಸೂಚನೆ ಮಾಡಿದ್ರೆ ಚಂದ್ರಗ್ರಹ ದೇವಿಯನ್ನು, ತಾಯಿಯನ್ನು ಸೂಚನೆ ಮಾಡುವಂಥದ್ದು. ಸೋಮ ಎನ್ನುವಾಗ ಅದಕ್ಕೆ ಇನ್ನೂ ಸ್ವಲ್ಪ ಆಳದ ಅರ್ಥವೂ ಕೂಡ ಇದೆ. ಉಮಾ ಅಂದ್ರೆ ದೇವಿ, ಸ ಉಮಾ ಅಂದ್ರೆ ದೇವಿ ಸಹಿತನಾಗಿರ್ತಕ್ಕಂಥ ಶಿವ. ಶಿವ ಶಿವ ಎರಡು ಕೂಡಿ ಬರುವಂಥ ವಾರ ಅದು. ಸೋಮ ಅಂದ್ರೆ ಹಾಗೆ ಅಂತ, ಸಾಂಬ ಅಂತ ಯಾವ ಅರ್ಥವು, ಸೋಮ ಅಂದ್ರೆ ಕೂಡ ಉಮಾ ಸಹಿತನಾಗಿರ್ತಕ್ಕಂಥ ಶಿವ ಎನ್ನುವ ಅರ್ಥವನ್ನ ಅದು ಕೊಡುವಂಥದ್ದು. ಹಾಗಾಗಿ ಅದು ಯಾವ ಕಾರಣವೋ ಅವಳಿಗೆ ಗೊತ್ತಿದೆ ಅದು. ಆದ್ರೆ ನಿನ್ನೆ ನಡಿಬೇಕಾಗಿದ್ದು ಇವತ್ತು ನಡೆದಿದೆ, ಅದಂತೂ ನಿಜ, ಅದಂತೂ ಸತ್ಯ ಎಂಬುದಾಗಿ ಹೇಳಿ. ಆದರೆ ನಿಮ್ಮನ್ನ ನಾವು ಬಿಟ್ಟುಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನಿನ್ನೆ ಆಗುವಂಥದ್ದು ಇವತ್ತಾಗ್ಬೋದು ಹೊರತು ಅಷ್ಟೇ ಹೊರತು ಇಳಿದ ಹೋಗ್ಲಿಕ್ಕೆ ಅದು ಸಾಧ್ಯ ಇಲ್ಲ. ನಿಮಗೊಂದು ಸ್ವಲ್ಪ ಅನನುಕೂಲ ಆಗಿರ್ಬೋದು, ಈ ನಿನ್ನೆಯಿಂದ ಇವತ್ತಿಗೆ ಈ ಕಾರ್ಯಕ್ರಮ ಮುಂದುವರೆದಾಗ ಕೆಲವು ಅನನುಕೂಲ ಆಗಿರ್ಬೋದು, ಅನುಕೂಲವೂ ಆಗಿರ್ಬೋದು. ಅನುಕೂಲ ಅಂದ್ರೆ ಇನ್ನೊಂದು ದಿವಸ ಹೆಚ್ಚು ನಡೀತು ಈ ಉತ್ಸವ, ಈ ಸಂಭ್ರಮ, ಈ ವಾತಾವರಣ, ಮತ್ತೊಂದು ದಿವಸ ಮುಂದುವರಿತು ಊರಲ್ಲಿ ಅಂತ, ಅದು ಅನುಕೂಲವೇ ಅದು. ಇಲ್ಲಿದ್ರೆ ನೀವು ನಿಮ್ಮ ಕೆಲಸಕ್ಕೆ ಹೋಗ್ತಿದ್ರಿ ಇವತ್ತು ಎನ್ನುವ ಹಾಗೆ ಅಂತ. ಹಾಗೆ ಇಂದು ಈ ಕಾರ್ಯಕ್ರಮ ನಡೆದಿದೆ, ನಾವು ತುಂಬಾ ಸಂತೋಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ. ಒಳ್ಳೆಯದಾಗಿದೆ. ಇನ್ನಷ್ಟು ಒಳ್ಳೆ ಕಾರ್ಯಗಳು ಈ ಊರಲ್ಲಿ ನಡೀಬೇಕು ಎಂಬುದಾಗಿ ನಾವು ಹಾರೈಸುವಂಥದ್ದು. ನೀವೆಲ್ಲ ಕೂಡ್ಕೊಂಡಿರ್ಬೇಕು. ನಾವು ಆಗಲೇ ಹೇಳಿದಾಗೆ ಊರಿನವರು ಊರಲ್ಲಿ ಇರಬೇಕು, ಊರು ಬಿಟ್ಟು ಹೋಗ್ಬಾರದು. ಎರಡನೇದು, ಅನಿವಾರ್ಯವಾಗಿ ಊರು ಬಿಟ್ಟು ಬೇರೆ ಕಡೆ ಇದ್ದವರು ಕೂಡ ಮರಳಿ ಊರಿಗೆ ಬರುವ ಸಂಕಲ್ಪ ಮಾಡಬೇಕು. ನಮ್ಮ ಬೇರು ಎಲ್ಲಿದೆ, ಆ ಬೇರನ್ನು ಬಿಟ್ಟು ದೂರ ಇರಬಾರ್ದು. ಆಚರಣೆಗಳು ಬಿಟ್ಟು ಹೋಗ್ತವೆ, ಸಂಪ್ರದಾಯಗಳು ನಷ್ಟ ಆಗ್ತವೆ, ಮನೆಗಳು ಬಾಗಿಲು ಹಾಕ್ತವೆ, ಆಗ್ಬಾರ್ದು, ಹಳ್ಳಿಗಳು ಶೂನ್ಯ ಆಗ್ತವೆ, ಮರಳಿ ಬರಬೇಕು. ಮೂರನೇದು, ನೀವು ದೂರ ಇರುವಾಗಲೂ ಕೂಡ ಮಧ್ಯೆ ಮಧ್ಯೆ ಊರಿಗೆ ಬರ್ತಾ ಇರಬೇಕು, ಸೇವೆ ಸಲ್ತಾ ಇರಬೇಕು. ಕುಲದೇವರು, ಕುಲಗುರುಗಳು, ಅಥವಾ ನಾವು ಪೂಜೆ ಮಾಡ್ತಕ್ಕಂಥ ಬೇರೆ ಬೇರೆ ಸನ್ನಿಧಾನಗಳು, ಆ ಸಂಬಂಧ, ಊರಿನವರು, ಹಿರಿಯರು, ನೆಂಟರು, ಇಷ್ಟರು, ಈ ಬಾಂಧವ್ಯಗಳು ಮುಂದುವರಿಬೇಕು. ಹಾಗಾಗಿ ನೀವು ಬಂದು ಹೋಗಿ ಮಾಡ್ತಾ ಇರಬೇಕು, ಕಾರ್ಯಕ್ರಮಗಳು ಇಲ್ಲಿ ಆಗ್ತಾ ಇರಬೇಕು. ಇದರ ಅರ್ಥ ಅದು ಜನ ಕೂಡ್ತಾ ಇರಬೇಕು. ಹಾಗಾಗ್ಲಿ ದೇವಿಯ ಈ ಒಂದು ಮಹಾ ಸಾನ್ನಿಧ್ಯಕ್ಕೆ ಹೆಚ್ಚು ಹೆಚ್ಚಿನ ಸೇವೆಗಳು ಊರಿನ ಕಡೆಯಿಂದ ನಡೀತಾ ಇರಲಿ ಎಂಬುದಾಗಿ ಸಂಸ್ಥಾನ ಹರಸುವಂಥದ್ದು. ಒಳ್ಳೇದಾಗಬೇಕು ನಿಮ್ಗೆಲ್ಲರಿಗೂ. ಒಂದು ಸೇವೆ ಇಲ್ಲಿ ಆಗ್ಬೇಕು ಅನ್ನುವ ಅಪೇಕ್ಷೆ ಸಂಸ್ಥಾನದ ಹೃದಯದಲ್ಲಿದೆ. ಇಲ್ಲಿ ಈ ಶಾಂತಿಕಾ ಪರಮೇಶ್ವರ ಸನ್ನಿಧಿಯಲ್ಲಿ ಸಹಸ್ರ ಸುವಾಸನೆಯರ ಭೋಜನ ಸಂತರ್ಪಣೆ ನಡಿಬೇಕು. ಮಠದ ಇಚ್ಛೆ ಅದು, ಸಂಸ್ಥಾನದ ಇಚ್ಛೆ ಅದು. 1,000ಕ್ಕಿಂತ ಹೆಚ್ಚು ಸುಮಂಗಲಿಯರು, ಸುವಾಸಿನಿಯರು, ಅವರೆಲ್ಲ ದೇವಿ ಸ್ವರೂಪ. ಶಾಂತಿಕಾ ಪರಮೇಶ್ವರಿಯದ್ದೇ ಒಂದು ಸ್ವರೂಪ ಅದು. ಅವರೆಲ್ಲ ಇಲ್ಲಿಗೆ ಬಂದು ಒಂದು ಸಹಸ್ರ ಸುವಾಸನೆ ಭೋಜನ ಇಲ್ಲಿ ನಡೆಯುವಂತೆ, ಪೂಜಾ ಸಹಿತವಾಗಿ ಅದು ನಡೆಯುವಂತೆ ಆಗ್ಬೇಕು ಅನ್ನೋ ಅಪೇಕ್ಷೆ ಇದೆ. ನೀವೆಲ್ಲ ಸಂಸ್ಥಾನದ ಪ್ರಿಯ ಶಿಷ್ಯರು, ಅದಕ್ಕೇನು ಬೇಕೋ ಆ ಸಿದ್ಧತೆಗಳನ್ನ ನೀವು ಮಾಡಿ ಚೆನ್ನಾಗಿ ಇದು ಇಲ್ಲಿ ನಡೆಯುವಂತೆ ಇಲ್ಲಿ ನೋಡ್ಕೊಳ್ಬೇಕು. ಎಷ್ಟೋ ಬಾರಿ ಏನಾಗ್ತದೆ ಅಂದ್ರೆ, ನಾವು ದೂರ ಎಲ್ಲೋ ಹೋಗಿ ದೇವಸ್ಥಾನದಲ್ಲಿ ಅಮ್ಮನವರಿಗೆ ಪೂಜೆ ಮಾಡಿ ಬರ್ತೇವೆ, ಮನೆಯಲ್ಲೇ ಅಮ್ಮನವ್ರು ಇರ್ತಾರೆ, ಅವ್ರು ಕಣ್ಣೀರು ಹಾಕ್ತಾ ಇರ್ತಾರೆ ಅಥವಾ ಕೊರಗ್ತಾ ಇರ್ತಾರೆ. ಹೀಗಾಗ್ಬಾರ್ದು. ಸುವಾಸನಿಯರಿಗೆ ದೊಡ್ಡ ಮಹತ್ವ ಇದೆ. ಅವರು ಸಂತೋಷದಲ್ಲಿದ್ರೆ ಆ ಮನೆ ಉದ್ಧಾರ ಆಗ್ತದೆ, ಅವ್ರು ನೊಂದ್ರೆ ಆ ಮನೆ ಹಾಳಾಗ್ತದೆ. ಇಷ್ಟೇ ಶಾಸ್ತ್ರ ಹೇಳುವಂಥದ್ದು, ಸಂಸ್ಥಾನ ಹೇಳ್ತಾ ಇವತ್ತು ಹೇಳ್ತಾ ಇರುವಂಥದ್ದು, ಶಾಸ್ತ್ರ ಹೇಳ್ತಾ ಇರುವಂಥದ್ದು ಅಂತ. ಹಾಗಾಗಿ ಅವ್ರಿಗೊಂದು ಮಹತ್ವ ಇದೆ. ಎರಡೂ ಆಗ್ಬೇಕು. ಒಂದು, ಗೃಹಿಣಿಯರನ್ನ ಅವರಿಗೆ ಸಲ್ಲಬೇಕಾದ ಗೌರವ ಸಲ್ಲಿಸಿ ಮಹನೀಯರು ನೋಡ್ಕೊಳ್ಬೇಕು ಅನ್ನುವಂಥದ್ದು ಒಂದು. ಇನ್ನೊಂದು, ಗೃಹಿಣಿಯರು ಕೂಡ ಅವರಿಗೆ ತಾವು ಪೂಜ್ಯರು ಅಂತ ಮನಸ್ಸಿಗೆ ಬರಬೇಕು ಅಂತ.
ಮಹಿಳಾ ಶಬ್ದಕ್ಕರ್ಥವೇ ಹಾಗೆ ಪೂಜಾ ಯೋಗ್ಯಳು, ಪೂಜಿತಳು ಎಂಬುದಾಗಿ ಅರ್ಥ ಇರುವಂಥದ್ದು. ಪೂಜ್ಯಳು ಅಂತ ಮನಸ್ಸಿಗೆ ಬರ್ತಿರುವಾಗ ಇರುವ ರೀತಿ ಬೇರೆ ಆಗ್ತದೆ. ಈಗ ನಾವು ಪೂಜ್ಯರು ಅಂತ ನಮ್ಮ ಮನಸ್ಸಿಗೆ ಬಂದ್ರೆ ಇರುವ ರೀತಿ ಬೇರೆ ಆಗ್ತದೆ. ನಾವು ಹೆಚ್ಚು ಸರಿಯಾಗಿರ್ತೇವೆ. ನಾವು ಅದಿಲ್ಲದೆ ಇದ್ರೆ ನಾವು ಪತಿತರು ಅಂತ ಅನ್ಸಿದ್ರೆ ಮತ್ತು ಪಾಪ ಮಾಡ್ತೇವೆ. ಪೂಜ್ಯತ್ವ ನಮ್ಮಲ್ಲಿ ಆವಾಹನೆ ಆಗ್ಬೇಕು, ಅದು ಕೂಡ ತುಂಬಾ ಅಗತ್ಯ ಅಂತ. ಹಾಗಾಗಿ ಆ ರೀತಿಯಲ್ಲಿ ಮನೆ ಮನೆಗಳಲ್ಲೂ ಕೂಡ ಈ ಸುವಾಸಿನಿಯರಿಗೆ ಸಲ್ಲಬೇಕಾದ ಒಂದು ಭಾವ, ಒಂದು ಆಧಾರ, ಪ್ರೀತಿ ಸಲ್ಲಬೇಕು ಅನ್ನೋದನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಶಂಕರ ಭಟ್ರು ತುಂಬ ವಿಶೇಷವಾದ ಕೆಲವು ಮಾತುಗಳನ್ನ ಹೇಳಿದ್ರು ಈ ಸಭೆಯಲ್ಲಿ. ಅವ್ರನ್ನ ಬಲ್ಲವರು ಪಟ್ಟಿಲಿ ಗುರುತಿಸ್ತೇವೆ ನಾವು. ಶಂಕರ ಭಟ್ರಿಗೆ ಅವರಿಗೆ ವಿಶೇಷವಾದ ಮೇಧೆ ಇದೆ, ಸಾಧನೆ ಇದೆ ಅಂಥವ್ರವರು. ಅವರು ಎಷ್ಟು ಹೊತ್ತು ಅವ್ರ ಮಾತನ್ನು ಕೇಳುವಂಥ ಅವಕಾಶ ನಮಗೆ ಇಲ್ಲಿ ಪ್ರಾಪ್ತ ಆಯಿತು. ಇಲ್ಲಿ ತುಂಬ ಒಳ್ಳೊಳ್ಳೆ ಮಾತುಗಳನ್ನ ಹೇಳಿದ್ದಾರೆ. ಅಲ್ಲಿ ಅರ್ಥಗರ್ಭಿತವಾಗಿರುವಂಥ ಮಾತುಗಳು, ಸೂಕ್ಷ್ಮಗಳನ್ನ ಒಳಗೊಂಡಿರ್ತಕ್ಕಂಥ ಮಾತುಗಳನ್ನ ಅವರು ಹೇಳಿದ್ದಾರೆ. ಶಂಕರ ಭಟ್ರನ್ನು ತುಂಬ ಪ್ರೀತಿಯಿಂದ ಈ ಸಮಯದಲ್ಲಿ ಹರಸ್ತಾ ಈ ಊರಿನ ಎಲ್ಲರನ್ನು ಕೂಡ ಆಶೀರ್ವದಿಸ್ತೇವೆ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. ಸಂಘಟನೆ ಇದೇ ರೀತಿ ಉಳಿಸ್ಕೊಳ್ಳಿ, ಸಂಘಟನೆಯನ್ನು ಚೆನ್ನಾಗಿಟ್ಕೊಳ್ಳಿ. ಮನೆ ಮನೆಯಲ್ಲಿ ಧಾರ್ಮಿಕ ವಾತಾವರಣ ಇಟ್ಕೊಳ್ಳಿ. ಮನೆಗಳು ಅಂಗಡಿ ಥರ ಆಗಬಾರ್ದು. ಮನೆಗಳಲ್ಲಿ ಪೂರ್ಣ ಧಾರ್ಮಿಕ ವಾತಾವರಣ, ಒಂದು ಪ್ರೀತಿ, ವಿಶ್ವಾಸ ಮನೆಗಳಲ್ಲಿ ಚೆನ್ನಾಗಿರ್ಬೇಕು, ಒಳ್ಳೆ ರೀತಿಯಿಂದ ಇರಬೇಕು. ನಮ್ಮ ಪರಂಪರೆಗಳನ್ನು ಬಿಟ್ಕೊಳ್ಬಾರ್ದು ನಾವು ಯಾವುದೇ ಕಾರಣಕ್ಕೂ. ನಾವು ಮನುಷ್ಯರು, ನಾವು ಭಾರತೀಯರು, ನಮಗೆ ನಮ್ಮದೇ ಆದ ಪರಂಪರೆಗಳಿದೆ. ಭಾರತೀಯ ಬೇರೆ ಬೇರೆ ಸಮುದಾಯಗಳಿಗೆ ಕೂಡ ಅವರವ್ರದ್ದೇ ಆದ ಪರಂಪರೆಗಳಿದೆ. ಅದೆಲ್ಲ ಬಿಡದೆ, ದೇವರು, ಗುರು, ಈ ವಿಶ್ವಾಸ, ಭಕ್ತಿ, ಶ್ರದ್ಧೆಗಳನ್ನು ಬಿಡದೆ ಆಸ್ತಿಕರಾಗಿ, ಭಕ್ತರಾಗಿ ನೆಮ್ಮದಿಯಲ್ಲಿ ನಾವು ಬಾಳುವಂತಾಗಬೇಕು. ನಮ್ಮ ತಲೆಯ ಮೇಲೆ ಶಾಂತಿಕಾ ಪರಮೇಶ್ವರಿಯ ಕರುಣಾಚಕ್ರ ಸುತ್ತಾ ಇರಬೇಕು ಹೊರತು ಯಮನ ಕಾಲಚಕ್ರ ಅಲ್ಲ. ನಮ್ಮ ತಲೆಯ ಮೇಲೆ ತಾಯಿಯ ಕರುಣಾಚಕ್ರ ಸುತ್ತುತ್ತಾ ಇದ್ದು ನಮಗೆ ಅದರ ತಂಪು ನಿರಂತರವಾಗಿ ಸಿಗ್ತಾ ಇರುವಂತಾಗಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ಅಪೇಕ್ಷೆ ಪಡುವಂಥದ್ದು. ನಾಗರಾಜ ಜೋಶಿಯವರ ವಿಶೇಷ ಪ್ರಯತ್ನ ಇದೆ ಈ ಒಂದು ಸಭಾಭವನದ ನಿರ್ಮಾಣದ ಹಿಂದೆ ದೊಡ್ಡ ಪ್ರಯತ್ನ ಇದೆ. ಮಂತ್ರಾಕ್ಷತೆ ತಗೊಂಡು ದೊಡ್ಡ ಶಕ್ತಿಯನ್ನು ಅವರು ಹಾಕಿದ್ದಾರೆ. ನಾಗರಾಜ ಜೋಶಿಯವರ ಕುಟುಂಬಕ್ಕೂ ವಿಶೇಷ ಆಶೀರ್ವಾದಗಳು. ಅವರದ್ದು ವಿಶೇಷ ಆಗ್ರಹ ಇತ್ತು, ನಾವು ಎಲ್ಲಿಯಾದ್ರೂ ಬರದೇ ಹೋದ್ರೆ ಇಲ್ಲಿಗೆ ಅಥವಾ ವ್ಯತ್ಯಾಸ ಆದ್ರೆ ಅನ್ನೋ ಬಗ್ಗೆ ತುಂಬಾ ಆತಂಕ ಇತ್ತು ನಾಗರಾಜ ಜೋಶಿ ಅವರ ಬಳಗಕ್ಕೆಲ್ಲ. ಆದ್ರೆ ಹಾಗಾಗ್ಲಿಲ್ಲ, ಹಾಗಾಗ್ಲಿಕ್ಕೆ ಸಾಧ್ಯವೂ ಇಲ್ಲ, ಹಾಗಾಗ್ಲಿಕ್ಕೆ ಸಾಧ್ಯವೂ ಇಲ್ಲ. ನಾವಾಗಲೇ ಹೇಳಿದಾಗೆ ಇವತ್ತು ಅನಧ್ಯಯನ, ಆದ್ರೆ ನಾಳೆ ಪಾಠ ಮುಂದುವರಿತದೆ ಅಂತ. ಶಿಷ್ಯರನ್ನು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಮಠ ಅಂದ್ರೆ ನಿತ್ಯ ಒಂದು ಅಧ್ಯಯನ ಕೇಂದ್ರವೇ ಅದು. ಎಲ್ಲಿ ಹೋದ್ರೂ ಬಂದ್ರು ಕೂಡ ಶಿಕ್ಷಣ ಆಗ್ಬೇಕು ಅನ್ನೋಂತ ಇರುವಂಥದ್ದು ಅಂತ. ಹಾಗಾಗಿ ಅದು ಶಾಶ್ವತ ತಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇಂದಿನದು ನಾಳೆ ಆಗ್ಬೋದು ಹೊರತು ಬೇರೆ ಏನಿಲ್ಲ. ನಡೆದಿದೆ, ನೆರವೇರಿದೆ. ಈ ಒಳ್ಳೆ ಕಾರ್ಯ ಮಾಡಿದ ನಾಗರಾಜ್ ಜೋಶಿ ಕುಟುಂಬಕ್ಕೂ ಆಶೀರ್ವಾದಗಳು, ನಿಮ್ಮೆಲ್ಲರಿಗೂ ವಿಶೇಷವಾದ ಆಶೀರ್ವಾದಗಳು, ವಿಶೇಷವಾಗಿರ್ತಕ್ಕಂಥ ವಾತ್ಸಲ್ಯ ತುಂಬಿದ ಶುಭ ಹಾರೈಕೆಗಳು. ತಾಯಿ ನಿಮ್ಮೆಲ್ಲರನ್ನು ಕರುಣೆಯಿಂದ ಕಾಪಾಡಲಿ. ನಿಮಗೆಲ್ಲ ನಿಷ್ಠೆಯಿಂದ ನಡ್ಕೊಳ್ಳುವ ಬುದ್ಧಿ, ತಾಯಿಗೆ ಒಳ್ಳೆಯ ರೀತಿಯಿಂದ ನಡ್ಕೊಳ್ತಕ್ಕಂಥ ಬುದ್ಧಿ ನಿಮಗೆ ಬಂದು ನಿಮ್ಮ ನಿಮ್ಮ ಮನೆಗಳಲ್ಲಿ ಶಾಂತಿಕಾ ಪ್ರವೇಶ, ಶಾಂತಿಯ ಪ್ರವೇಶ, ನೆಮ್ಮದಿಯ ಪ್ರವೇಶ. ಶಾಂತಿ ಅಂದ್ರೆ ಏನು? ನೆಮ್ಮದಿ, ಸಮಾಧಾನ ಅಂತ ಅದನ್ನು ಕೊಡ್ತಕ್ಕಂಥ ದೇವಿಯವರು ಶಾಂತಿಕಾ ಪರಮೇಶ್ವರಿ. ಯಾವ ದೋಷವಿದ್ರೂ ಕೂಡ ಶಮನ ಮಾಡ್ತಕ್ಕಂಥವಳು. ಹಾಗಾಗಿ ನಿಮ್ಮ ನಿಮ್ಮ ಮನೆಗಳು ಶಾಂತಿಕಾ ಪರಮೇಶ್ವರಿಯ ಆಲಯಗಳಾಗುವಂತೆ, ಶಾಂತಿ ಧಾಮಗಳಾಗುವಂತೆ ಆಗಲಿ. ಎಲ್ಲರಿಗೂ ಒಳ್ಳೆಯದಾಗಲಿ ತಪ್ಪಣೆ ಆಗ್ತದೆ. hareraama.
Shankaracharya Shri Shri Raghaveshwara Bharati Swami Maharaj Ki.